ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅನಂತ ಚತುರ್ದಶಿ ದಿವಸ ಮಾಡ್ತಕ್ಕಂತಹ ಅನಂತ ಪದ್ಮನಾಭನ ವ್ರತದ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ವ್ರತ ಹೇಗೆ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಯಾಕೆ ಅಂತಂದರೆ ಕೆಲವೊಂದು ದೊಡ್ಡ ದೊಡ್ಡ ವ್ರತಗಳು ಪುರೋಹಿತರ ಮುಖೇನ, ಆಚಾರ್ಯರ ಮುಖೇನವೇ ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಯಾಕಂದರೆ ಎಲ್ಲ ಮಂತ್ರಗಳು, ಎಲ್ಲ ಉಚ್ಚಾರಣೆಯನ್ನು ಹೆಣ್ಮಕ್ಳು ಮಾಡಬಾರ್ದು ಅಂತಾರೆ. ಅಂದರೆ ಕೆಲವೊಂದು ಓಂಕಾರವನ್ನು, ಇನ್ನೊಂದು ಮತ್ತೊಂದು ಅದನ್ನು ಹೆಣ್ಮಕ್ಳು ಹೇಳಬಾರ್ದು ಕೆಲವೊಂದು ಮಂತ್ರಗಳನ್ನು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವೆಲ್ಲ ದೊಡ್ಡ ದೊಡ್ಡ ವ್ರತಗಳು, ಇದನ್ನೆಲ್ಲ ನೀವು ಆಚಾರ್ಯ ಮುಖೇನ ಅಥವಾ ಪುರೋಹಿತರ ಮುಖೇನ ಮಾಡಿಸ್ಕೊಂಡ್ರೆ ತುಂಬ ಉತ್ತಮ ಅಂತ ಹೇಳ್ತೀನಿ. ಫಲ ನಮಗೆ ಸಿಗಬೇಕು ಅಂದರೆ ನಾವು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಅದೇ ಗೌರಿ ಗಣೇಶ ಹಬ್ಬದ್ದು ಬೇಕಾದರೆ ನೀವು ಮನೆಯಲ್ಲಿ ಯಾರಾದರೂ ಗಂಡಸರಿದ್ದರೆ ಅವ್ರ ಹತ್ರ ಮಾಡಿಸ್ಕೋಬೋದು. ಕೆಲವೊಬ್ಬರು ಹೆಣ್ಮಕ್ಳೇ ಗೌರಿ ಪೂಜೆಯನ್ನೆಲ್ಲ ಮಾಡಿಸ್ತಾರೆ. ಹಾಗಾಗಿ ಅದರ ಬಗ್ಗೆ ತಿಳಿಸ್ಬೋದೇ ವಿನಃ ಅನಂತ ಪದ್ಮನಾಭನ ವ್ರತ ಬಂದುಬಿಟ್ಟು ಯಾರಾದರೂ ಆಚಾರ್ಯರ ಮುಖೇನ, ಪುರೋಹಿತರ ಮುಖೇನ ನೀವು ಪೂಜೆಯನ್ನು ಮಾಡಿಸ್ಕೋಬೇಕಾಗುತ್ತೆ. ದಾರವನ್ನು ಹೋದ ವರ್ಷ ಹಾಕ್ಕೊಂಡಿರೋರು ಹೇಗೆ ತೆಗಿಬೇಕು ಅದ್ರ ಬಗ್ಗೆ ಕೇಳಿದ್ರಿ. ಹೋದ ವರ್ಷ ಹಾಕ್ಕೊಂಡಿರೋ ದಾರ ಈ ವರ್ಷ ತೆಗಿಬೇಕು ಮತ್ತು ಈ ವರ್ಷ ಹೊಸದಾಗಿ ದಾರವನ್ನು ಹಾಕ್ಕೋಬೇಕು. ದಾರ ಅಂಗಡಿಯಲ್ಲಿ ಸಿಗುತ್ತೆ ರೆಡಿಯಾಗಿ, ಅದನ್ನು ತಂದು ಹೆಂಗಸರಿಗೆ ಬೇರೆ ಗಂಡಸರಿಗೆ ಬೇರೆ ಅಂತ ದಾರಗಳು ಸಿಗುತ್ತೆ. ಕೆಂಪು ಬಣ್ಣದಲ್ಲಿ ರೇಷ್ಮೆ ದಾರ ಇರುತ್ತೆ, ಅದನ್ನು ಬೇಕಾದರೆ ನೀವು ತಂದು ಹಾಕೋಬೋದು. ಇಲ್ಲ ಅದರಲ್ಲಿ 14 ಗಂಟು ಇರೋದಿಲ್ಲ, ನಾವು ಮನೆಯಲ್ಲೇ ಮಾಡ್ಕೊತೀವಿ ಅಂದರೆ ಹಸಿ ದಾರ ಇರುತ್ತಲ್ಲ, ಹೂ ಕಟ್ಟೋ ದಾರ, ಅದರಲ್ಲಿ ನೀವು 14 ಎಳೆ 14 ಗಂಟನ್ನು ಹಾಕ್ಕೊಂಡು ಅದನ್ನು ಕುಂಕುಮದಲ್ಲೇ ನೆನೆಸ್ಬೇಕು. ಕೆಂಪು ಬಣ್ಣದಲ್ಲೇ ಇರಬೇಕು ದಾರ. ಕುಂಕುಮದಲ್ಲಿ ನೆನೆಸ್ಬಿಟ್ಟು ಅದನ್ನು ನೀವು ಹಾಕೋಬೋದು. ಮನೆಯಲ್ಲಿರ್ತಕ್ಕಂಥವ್ರೆಲ್ಲರೂ ದಾರವನ್ನು ಹಾಕೋಬೇಕಾಗುತ್ತೆ. ಕೊರಳಲ್ಲೂ ಹಾಕೋಬೋದು, ಕೈಗಾದರೂ ಕಟ್ಕೋಬೋದು. ಕೆಲವರು ರೆಟ್ಟೆಗೆ ಕಟ್ಕೊತಾರೆ, ರೆಟ್ಟೆ ಬರುತ್ತಲ್ಲ ಭುಜ ತೋಳತ್ರ, ಅಲ್ಲಿ ಕಟ್ಕೊತಾರೆ ಗಂಡಸರು. ಹೆಣ್ಮಕ್ಳು ಎಡಗೈಗೆ ಮುಟ್ಟಿಸಿ ಬಲಗೈ ಕಟ್ಕೋಬೋದು ಅಥವಾ ಎಡಗೈ ಕಟ್ಕೋಬೋದು, ಎರಡೂ ಇದೆ. ಯಾಕಂದರೆ ಮದುವೆಗಳಲ್ಲಿ ನೀವು ಗಮನಿಸಿರ್ತೀರ, ಕಂಕಣವನ್ನು ಹೆಣ್ಣು ಮಕ್ಕಳಿಗೆ ಎಡಗೈಗೇ ಕಟ್ಟಿಸೋದು, ಅಂದರೆ ಮದುವೆ ಆಗ್ತಕ್ಕಂತಹ ಮದುಮಗಳಿಗೆ. ಗಂಡಸರಿಗೆ ಮಾತ್ರ ಬಲಗೈ ಕಟ್ಟಿಸ್ತಾರೆ, ಹೆಣ್ಮಕ್ಳಿಗೆ ಎಡಗೈಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಈಗ ಪೂಜಾ ಸಿದ್ಧತೆಯನ್ನು ನಾವು ಹೇಗೆ ಮಾಡ್ಕೋಬೇಕು, ಅಡುಗೆ ಏನೇನು ಮಾಡಬೇಕು ಅಂತೆಲ್ಲ ಕೇಳಿದ್ರಿ. ಅದಕ್ಕೋಸ್ಕರ ಅದರ ವಿವರಣೆಗಳನ್ನು ನಾನು ಕೊಡ್ತೀನಿ, ಆಯಿತಾ? ಪೂಜಾ ಸಿದ್ಧತೆ ಏನೇನು ಮಾಡ್ಕೋಬೇಕು, ಸಾಮಾನ್ಯವಾಗಿ ನಾವು ಪೂಜೆಗೆ ಉಪಯೋಗಿಸ್ತಕ್ಕಂತಹ ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡ್ಕೋಬೇಕು. ಮಹಾಗಣಪತಿ ಪೂಜೆಗಾಗಿ ಒಂದು ವಿಗ್ರಹ ಅಥವಾ ಅಡಿಕೆ ಬೆಟ್ಟವನ್ನು ಇಟ್ಕೊಂಡು ನೀವು ಗಣಪತಿ ಪೂಜೆಯನ್ನು ಮಾಡ್ಕೋಬೋದು, ಅದನ್ನು ಇಟ್ಕೊಳ್ರಿ. ಆಮೇಲೆ ಯಮುನಾದೇವಿ ಕಳಶ ಅಂತ ಮಾಡ್ಕೋಬೇಕು. ಒಂದು ದೊಡ್ಡ ಕೊಡದಷ್ಟು ನೀರನ್ನು ನೀವು ಯಮುನಾದೇವಿ ಪೂಜೆಯನ್ನು ಮಾಡ್ಕೋಬೇಕು. ಯಾಕೆ ಅಂತಂದರೆ ಅನಂತ ಪದ್ಮನಾಭನಿಗೆ ಎರಡು ಕಳಸವನ್ನು ಇಡ್ತೀವಿ, ಜೋಡಿ ಕಳಸ. ಅದಕ್ಕೋಸ್ಕರ ಆ ಎರಡು ಕಳಸಕ್ಕೂ ನೀರನ್ನು ತುಂಬಬೇಕು, ಮತ್ತು ಸಂಕಲ್ಪಕ್ಕೆ ನೀರು ಬೇಕು. ಅದಕ್ಕೋಸ್ಕರ ನೀವು ಒಂದು ದೊಡ್ಡ ಬಿಂದಿಗೆ ಆಗಷ್ಟು ನೀರನ್ನು ಯಮುನೆ ಪೂಜೆಗಾಗಿ ಇಟ್ಕೊಂಬಿಡ್ರಿ, ಆಯಿತಾ? ಕಳಸದ ನೀರನ್ನು ಮುಖ್ಯವಾಗಿ ಕಳಸ ಅದೇನೆ, ಮುಖ್ಯ ಕಳಸ ಅದನ್ನೇ ಮಾಡಿಕೊಂಡು ಅದೇ ನೀರನ್ನೇ ಎಲ್ಲ ಕಡೆ ನೀವು ಉಪಯೋಗಿಸ್ಕೋಬೇಕು. ಎರಡು ತಂಬಿಗೆಗಳಿಗೆ ಕಳಸಕ್ಕೆ ಹಾಕಿಟ್ಕೊಳ್ಳೋದಕ್ಕೆ, ಮತ್ತು ಎಲ್ಲ ಕಡೆ ಪ್ರೋಕ್ಷಣೆ ಮಾಡೋದಕ್ಕೆ, ಇದಕ್ಕೆಲ್ಲನೂ ನೀವು ಅದೇ ನೀರನ್ನು ಇಟ್ಕೋಬೇಕು. ಆಮೇಲೆ ಆಚಮನಕ್ಕೆ ಬೇರೆ ನೀರು, ಸಂಕಲ್ಪಕ್ಕೆ ಬೇರೆ ನೀರನ್ನು ನೀವು ಇಟ್ಕೋಬೇಕು. ಆಚಮನ ಮಾಡಿದ್ದು ಸಂಕಲ್ಪ ಮಾಡಿಕೊಂಡು ನೀರು ಬಿಡೋ ಹಾಗಿಲ್ಲ, ಅದನ್ನು ಎಂಜಲಾಗಿರುತ್ತೆ, ಅದು ತೆಗೆದುಬಿಟ್ಟು ಬೇರೆ ನೀರನ್ನು ಇಟ್ಕೊಂಡಿರಬೇಕು. ಈಗ ನೀವು ಎರಡು ತಂಬಿಗೆಗಳನ್ನು ಕೂಡಿಸ್ತೀರಲ್ವ, ಕಾಯಿ ಇಟ್ಬಿಟ್ಟು ಅದರೊಳಗಡೆ ನೀರು ಹಾಕಿ ಕೆಂಪು ಗಂಧ ಅದನ್ನೆಲ್ಲ ಹಾಕಿ ಕೂಡಿಸ್ತಾರೆ. ಹಾಗೆ ಕೂಡಿಸೋವಾಗ ಆ ನೀರು ಏನು ಯಮುನಾ ಪೂಜೆ ಮಾಡ್ಕೊಂಡಿರ್ತೀರಲ್ಲ, ಆ ನೀರನ್ನೇ ಅದರೊಳಗಡೆ ತುಂಬಿಸಿ ನೀವು ಅನಂತ ಪದ್ಮನಾಭನನ್ನು ಕೂಡಿಸ್ಬೇಕು. ಕೆಲವರೆಲ್ಲ ಅದರೊಳಗೆ ಬಾದಾಮಿ, ಖರ್ಜೂರ, ಗೋಡಂಬಿ ಈ ಥರದ್ದನ್ನೆಲ್ಲ ಒಣ ದ್ರಾಕ್ಷಿ ಹಾಕಿ ಪಂಚಫಲಗಳು ಅಂತ ಹಾಕಿ ಅನಂತ ಪದ್ಮನಾಭನ ಕಳಸವನ್ನು ಕೂಡಿಸ್ತಾರೆ. ಇನ್ನು ಕೆಲವರು ಮನೆಗಳಲ್ಲಿ ಎರಡು ದರ್ಬೆಗಳನ್ನು ನೆನೆಸ್ಬಿಟ್ಟು ಅದರಿಂದ 7 ಹೆಡೆ ಸರ್ಪವನ್ನು ಮಾಡಿ ಕೂಡಿಸ್ತಾರೆ. ಅದು ಪುರೋಹಿತರಾದರೆ ನೀಟಾಗಿ ಮಾಡಿಕೊಡ್ತಾರೆ. ಆ ಥರ ಮಾಡಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಅಷ್ಟದಳ ಪದ್ಮವನ್ನು ಬರೆದುಬಿಟ್ಟು ಅದರ ಮೇಲೆ ಕಳಸವನ್ನು ಕೂಡಿಸೋದಕ್ಕೆ ನೀವು ತಯಾರು ಮಾಡಿಕೊಳ್ಳ್ರಿ. ಇಲ್ಲ ಅಂತಂದರೆ ಮಣೆ ಮೇಲೇ ನೀವು ಅಕ್ಕಿಯನ್ನು ಹರಡಿಬಿಟ್ಟು ಅಲ್ಲಿ ಪದ್ಮವನ್ನು ಬರೆದು, ಅಷ್ಟದಳ ಪದ್ಮವನ್ನು ಬರೆದು ನೀವು ಅಲ್ಲಿ ಕಳಸವನ್ನು ಸ್ಥಾಪನೆ ಮಾಡ್ಕೋಬೋದು. ಆಮೇಲೆ 14 ರೀತಿಯ ಪತ್ರೆಗಳನ್ನು ಎಲ್ಲಾದರೂ ನಿಮಗೆ ಸಿಕ್ಕರೆ ಎಲ್ಲ ಶೇಖರಣೆ ಮಾಡಿ ಇಟ್ಕೊಳ್ರಿ. ಯಾಕಂದರೆ ಎಲ್ಲ 14 ರೀತಿಯಲ್ಲಿ ಆಗಬೇಕು ಆದ ಕಾರಣ ಸಾಧ್ಯವಾದಷ್ಟು 14 ರೀತಿಯ ಪತ್ರೆಗಳು ಅಂತಂದರೆ ಇದು ಮರುಗ, ದವನ ಈ ಥರ ಏನಾದರೂ ಸಿಕ್ಕರೆ, ಆಮೇಲೆ ಪ್ರತಿಯೊಂದು ಗಿಡದ್ದು ಪಾರಿಜಾತ, ಮಲ್ಲಿಗೆ, ಸಂಪಿಗೆ ಈ ಥರ ಎಲ್ಲನೂ ಗರಿಕೆ ಪ್ರತಿಯೊಂದು 14 ಪತ್ರೆಗಳನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. 14 ಥರದ ಹೂಗಳನ್ನು ನೀವು ರೆಡಿ ಮಾಡಿ ಇಟ್ಕೋಬೋದು. ಪೂಜೆ ಮಾಡೋರು ಕೆಂಪು ವಸ್ತ್ರವನ್ನು ಧರಿಸಿ ಕೂತ್ಕೊಂಡು ಪೂಜೆಯನ್ನು ಮಾಡಿದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಗೆಜ್ಜೆ ವಸ್ತ್ರ ರೆಡಿ ಮಾಡಿ ಇಟ್ಕೋಬೇಕು, ಕೆಂಪು ಹಚ್ಬಿಟ್ಟು. ಹೇಳಿದ್ನಲ್ಲ 14 ಹಿಡಿ 14 ಎಳೆ. ಈಗ ಮತ್ತೆ ಮತ್ತೆ ಕಮೆಂಟ್ ಕೇಳ್ತಾ ಇದ್ದೀರಾ 14 ಎಳೆ ಗೆಜ್ಜೆ ವಸ್ತ್ರನ ಅಂತ. ಹೌದು, 14 ಹಿಡಿ ಇರಬೇಕು, 14 ಎಳೆ ಕೆಂಪು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿರಬೇಕು ಅನಂತನಿಗೆ. ಹೀಗೆ ನೀವು ಆಮೇಲೆ ಹೂವು, ಆಮೇಲೆ ಆಭರಣಗಳನ್ನು ಹಾಕ್ಬೋದು, ವಿಧ ವಿಧವಾದಂತಹ ಆಭರಣಗಳಿಂದ ಶೃಂಗಾರ ಮಾಡ್ಬೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅನಂತ ಪದ್ಮನಾಭನನ್ನು. ಹೀಗೆ ನೀವು ಅಲಂಕಾರವನ್ನು ಮಾಡ್ಕೋಬೋದು. ಹೀಗೆ ನೀವು ಎಲ್ಲ ತಯಾರಿ ಮಾಡಿಟ್ಕೊಳ್ರಿ. ಬತ್ತಿಗಳನ್ನು ನೆನೆಸಿ ಇಟ್ಕೊಂಡಿರ್ರಿ. ಹೂ ಬತ್ತಿ, ಮಂಗಳಾರತಿ ಬತ್ತಿಗಳು ತುಂಬ ಬೇಕಾಗುತ್ತೆ. ಅದನ್ನೆಲ್ಲ ತುಪ್ಪದಲ್ಲಿ ನೆನೆಸಿ ಎತ್ತಿಟ್ಕೊಂಡಿರ್ರಿ. ಆಮೇಲೆ ದೀಪಗಳಿಗೆ ಹಾಕಿಟ್ಕೊಳ್ರಿ. ಇದೆಲ್ಲ ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿರುತ್ತೆ. ಆಮೇಲೆ ಪಂಚಾಮೃತ ಅಭಿಷೇಕ ಮಾಡ್ತೀನಿ ಅಂತಂದರೆ ಹಾಲು ಬರೋದಿಲ್ಲ, ಹಾಲು ವ್ರತ ಇದೆ. ಹಾಗಾಗಿ ನೈವೇದ್ಯಕ್ಕೂ ಹಾಲನ್ನು ಬಳಸಬಾರ್ದು, ಅಭಿಷೇಕಕ್ಕೂ ಹಾಲನ್ನು ಬಳಸಬಾರ್ದು, ಆಯಿತಾ? ನಾವು ತಿಂತೀವಿ ಅಂಥೇಳಿ ದೇವರಿಗೆ ಹಾಕೋದಕ್ಕೆ ಹೋಗಬಾರ್ದು, ದೇವರಿಗೆ ಬರೋದೇ ಇಲ್ಲ. ನೀವು ತಿಂದರೂ ಪರವಾಗಿಲ್ಲ, ವ್ರತ ಮಾಡೋದಿಲ್ಲ ಅಂತಂದ್ರೂ ನೀವು ಹಾಲನ್ನು ಸೇವಿಸಿದ್ರೂ ಪರವಾಗಿಲ್ಲ, ದೇವರ ನೈವೇದ್ಯಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಇಡಬಾರ್ದು. ಹಾಗಾಗಿ ಮೊಸರು, ತುಪ್ಪ, ಜೇನುತುಪ್ಪ, ಎಳ್ನೀರು ಬಳಸ್ಬೋದು. ಆಮೇಲೆ ಸಕ್ಕರೆ ಇದನ್ನೆಲ್ಲ ಬಳಸ್ಕೊಂಡು ನೀವು ಪಂಚಾಮೃತ ಮಾಡ್ಕೋಬೋದು. ವಿಗ್ರಹ ಇದ್ದರೆ ನಾರಾಯಣನ ವಿಗ್ರಹಕ್ಕೆ ಮಾಡಿಕೊಂಡು ಕಳಸಕ್ಕೆ ಪ್ರೋಕ್ಷಣೆ ಮಾಡಿ ಮಾಡಿಸ್ತಾರೆ ಆಚಾರ್ಯರು. ಆ ಥರ ನೀವು ಮಾಡ್ಕೋಬೇಕು. ಇನ್ನು ಧೂಪಗಳನ್ನು ರೆಡಿ ಮಾಡಿ ಇಟ್ಕೊಳ್ರಿ. ದೀಪಗಳಿಗೆ ಹೇಳಿದೆ. ಆಮೇಲೆ ತಾಂಬೂಲ, ಎಲೆ, ಅಡಿಕೆ, ದಕ್ಷಿಣೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ರಿ. ಹಣ್ಣು, ಕಾಯಿ ಇದನ್ನೆಲ್ಲ ತಯಾರು ಮಾಡಿ ಇಟ್ಕೊಳ್ರಿ. ಆದಷ್ಟು ಪಂಚಫಲಗಳನ್ನು ದೇವರಿಗೆ ನೈವೇದ್ಯ ಮಾಡಬೇಕು. ಇದಿಷ್ಟು ನಿಮಗೆ ನಾವು ಹಬ್ಬಗಳಿಗೆ ಮುಖ್ಯವಾಗಿ ರೆಡಿ ಮಾಡ್ತಕ್ಕಂತಹ ಸಾಮಗ್ರಿಗಳು ಅಂತ ಹೇಳ್ಬೋದು. ಇನ್ನು ಅಡಿಗೆ ಏನೇನು ಮಾಡಬೇಕು ಅನಂತ ಪದ್ಮನಾಭನಿಗೆ ಅಂತಂದರೆ, ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ತಿಳಿಸ್ತೀನಿ ಸ್ನೇಹಿತರೆ. ಪ್ರತಿಯೊಂದು ಅಡುಗೆಯನ್ನು ಮಾಡ್ತಾರೆ. 2 ಕೋಸಂಬರಿ, 2 ಪಲ್ಯ, ಗೊಜ್ಜು, ಆಮೇಲೆ ಇನ್ನೇನು ತವ್ವೆ ಏನಾದರೂ ಸೊಪ್ಪಿನ ತವ್ವೆಗಳು ಈ ಥರ, ಆಮೇಲೆ ಚಿತ್ರಾನ್ನ, ಭಾತು, ಪುಳಿಯೋಗರೆ ಯಾವುದಾದ್ರೂ ಮಾಡ್ಬೋದು. ಅನ್ನವನ್ನು ಮಾಡಬೇಕು, ಸಾರು ಈ ಥರ ತವ್ವೆಯನ್ನು ಮಾಡ್ತಾರೆ. ಆಮೇಲೆ ಪಾಯಸವನ್ನು ಮಾಡ್ತಾರೆ. ಇದು ಬಿಟ್ಟು ಭಕ್ಷ್ಯಗಳು ಅಂತಂದರೆ ಪಂಚಭಕ್ಷ್ಯಗಳನ್ನು ಅನಂತನಿಗೆ ನೈವೇದ್ಯ ಮಾಡ್ಬೋದು. ಮುಖ್ಯವಾಗಿ ಹೋಳಿಗೆ, ಹೋಳಿಗೆ ಅಂತೂ ಕಂಪಲ್ಸರಿ ಆಗಲೇಬೇಕು. ಕಡುಬು ಮಾಡ್ಬೋದು ನೀವು. ಆಮೇಲೆ ಗಿಲ್ಗಂಚಿ, ಚಕ್ಲಿ, ಈ ಥರ ಪೇಣಿಗಳು, ನಿಮಗೇನು ಅನುಕೂಲ ಆಗುತ್ತೋ ಅಷ್ಟು ಬಗೆಯ ಅಡುಗೆಯನ್ನು ಅನಂತ ಪದ್ಮನಾಭನಿಗೆ ನೈವೇದ್ಯಕ್ಕೆ ಇಡ್ತಾರೆ. ಇನ್ನು ಕೆಲವ್ರ ಮನೆಗಳಲ್ಲಿ ದೋಸೆ, ಇಡ್ಲಿ ಇದನ್ನೆಲ್ಲ ಮಾಡ್ತಾರೆ. ನಾನು ಕೇಳಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಹೀಗೆ ಪ್ರತಿಯೊಂದು ಅಡುಗೆಯನ್ನು ಅನಂತ ಪದ್ಮನಾಭನಿಗೆ ನೈವೇದ್ಯವನ್ನು ಮಾಡ್ಬೋದು. ಮೈಸೂರು ಪಾಕು, ಬೇಸನ್ನು, ಈ ಥರ ಪ್ರತಿಯೊಂದು ಅಡುಗೆ ನಿಮಗೆಷ್ಟು ಸಾಧ್ಯವೋ ಅಷ್ಟು. ಮುಖ್ಯವಾಗಿ ಹೋಳಿಗೆ, 2 ಕೋಸಂಬರಿ, 2 ಪಲ್ಯ. ಆಮೇಲೆ ತುಂಬ ಜನ ಕೇಳ್ತಾಯಿದ್ರಿ ನನಗೆ ಹಬ್ಬದ ಅಡುಗೆಯನ್ನು ತೋರಿಸ್ರಿ ಅಂತ. ಖಂಡಿತ ನಾನು ಒಂದಿನ ನಾನು ಮಾಡೋವಾಗ ಹಬ್ಬದಲ್ಲಿ ಸಾಧ್ಯವಾದಷ್ಟು ತೋರಿಸ್ತೀನಂತೆ. ಯಾಕಂದರೆ ಹಬ್ಬದ ಅಡುಗೆ ಅಷ್ಟು ಒಂದಿನ ಮಾಡಿ ತೋರಿಸೋದಕ್ಕೆ ನನಗೂ ಕಷ್ಟ ಆಗುತ್ತೆ. ಆದರೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆದಂತಹ ಮೆಸೇಜನ್ನು ಕಳಿಸ್ತೀನಿ. ಏನು ಅಂತಂದರೆ, ಹಬ್ಬದಲ್ಲಿ ಯಾವ್ಯಾವ ಥರ ಅಡುಗೆಯನ್ನು ಮಾಡ್ಬೋದು, ಯಾವುದು ನಿಷಿದ್ಧ, ಯಾವುದು ಬರೋದಿಲ್ಲ ನೈವೇದ್ಯಕ್ಕೆ, ಯಾವ ತರಕಾರಿಯನ್ನು ಬಳಸಬೇಕು, ಯಾವುದನ್ನು ಬಳಸಬಾರ್ದು, ಇದ್ರ ಬಗ್ಗೆ ಖಂಡಿತ ನಾನು ನೆಕ್ಸ್ಟು ಇವತ್ತು ಅಥವಾ ನಾಳೆ ವೀಡಿಯೋದಲ್ಲಿ ನಿಮ್ಗೆ ಕಳಿಸ್ತೀನಂತೆ. ಹಬ್ಬಕ್ಕೆ ನಿಮಗೆ ಅನುಕೂಲ ಆಗುತ್ತೆ ಯಾವ ಥರ ಅಡುಗೆಯನ್ನು ಮಾಡ್ಕೋಬೇಕು ಅಂತ ಇದ್ರ ಬಗ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ಅಡುಗೆ ಮಾಡಿ ತೋರಿಸ್ರಿ ಅಂತಂದರೆ ಸ್ವಲ್ಪ ನಂಗೆ ಟೈಮ್ ಬೇಕು ಸ್ನೇಹಿತರೆ, ಕಷ್ಟ ಆಗುತ್ತೆ ನನಗೆ. ಯಾಕಂದರೆ ನಿಮಗೆ ಗೊತ್ತು, ಮೇಲೆ ಮೇಲೆ ಹಬ್ಬಗಳು ಬರ್ತಾ ಇರುತ್ತೆ, ಮನೆಯಲ್ಲಿ ನಾವು ಮಾಡ್ಕೋಬೇಕು, ಆಮೇಲೆ ವೀಡಿಯೋಸ್ ಹಾಕಬೇಕು. ಹಾಗಾಗಿ ಸ್ವಲ್ಪ ನಾನು ಫ್ಯಾಮಿಲಿ ಕಡೆ ಗಮನ ಕೊಡಬೇಕಾಗುತ್ತೆ. ಕೆಲವೊಂದು ಸಮಯ ನನಗೂ ಫ್ರೀ ಸಿಗೋದಿಲ್ಲ. ಹಾಗಾಗಿ ಖಂಡಿತ ನಿಮಗೆ ನೆಕ್ಸ್ಟು ನಾನು ದಸರಾದಲ್ಲಿ ನಮ್ಮ ಮನೇಲಿ ದೀಪ ಹಾಕ್ತೀವಿ 4 ದಿವಸ, ಆವಾಗ ನಿಮಗೆ ಒಂದು ದಿವಸ ಯಾವ ಥರ ಅಡುಗೆಯನ್ನು ಮಾಡ್ಕೋಬೇಕು ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಂತ. ಮತ್ತು ಎಲೆ ಯಾವ ಥರ ಬಡಿಸ್ಬೇಕು ದೇವರಿಗೆ, ಕುಡಿ ಎಲೆ ಹೇಗೆ ಹಾಕಬೇಕು, ಉಪ್ಪು ಬಡಿಸ್ಬೇಕಾ, ಇದು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಪ್ರತಿ ಸಲ ನನ್ನನ್ನು ಕೇಳ್ತಾರೆ, ದೇವರಿಗೆ ನೈವೇದ್ಯ ಬಡಿಸೋವಾಗ ಉಪ್ಪು ಬಡಿಸ್ಬೇಕಾ ಅಂತ. ಅದ್ರ ಬಗ್ಗೆ ಪ್ರತಿಯೊಂದು ವಿಷಯನೂ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ನಿಮಗೆ ಫುಲ್ ಕ್ಲಿಯರ್ ಆಗಿಬಿಡುತ್ತೆ ಯಾವ ಥರ ನಾವು ದೇವರಿಗೆ ನೈವೇದ್ಯ ಮಾಡಬೇಕು ಅಂತ, ಸರಿನಾ? ಈಗ ಅನಂತ ಪದ್ಮನಾಭನ ಬಗ್ಗೆ ಹೇಳಿದೆ ನಿಮಗೆ, ಎಷ್ಟೆಷ್ಟು ಅಡುಗೆಯನ್ನು ಮಾಡಬೇಕು, ಏನೇನು ಮಾಡ್ಕೋಬೇಕು ಅಂತ. ನಿಮಗಿಷ್ಟವಾದ ಅಡುಗೆಯನ್ನು ಸಹ ಮಾಡ್ಬೋದು. ಅಂದರೆ ನಿಷಿದ್ಧ ಪದಾರ್ಥಗಳನ್ನು ಬಿಟ್ಟು ಕೆಲವೊಂದು ಪದಾರ್ಥಗಳನ್ನು ಅಡುಗೆಯಲ್ಲಿ ಬಳಸೋ ಹಾಗಿಲ್ಲ, ಹಾಗಾಗಿ ಅದನ್ನು ನಾನು ಹೇಳ್ತೀನಿ ಅಂತ ಹೇಳಿದೆ. ಈಗ ಇಷ್ಟು ಅಡುಗೆಯನ್ನು ಮಾಡ್ಕೋಬೋದು. ಹೇಳಿದ್ನಲ್ಲ, ಕೆಲವರು ದೋಸೆ, ಇಡ್ಲಿ ಇದನ್ನೆಲ್ಲ ಮಾಡ್ತಾರೆ, ಕೆಲವರು ಪಂಚಭಕ್ಷ್ಯಗಳನ್ನು ಮಾಡಿ ನೈವೇದ್ಯ ಮಾಡ್ತಾರೆ. ಹೋಳಿಗೆ ಅಂತೂ ಕಂಪಲ್ಸರಿ ಮಾಡಲೇಬೇಕು. ಇದಿಷ್ಟು ನೀವು ಅನಂತ ಪದ್ಮನಾಭನ ಪೂಜೆಗಾಗಿ ತಯಾರನ್ನು ಮಾಡಿ ಇಟ್ಕೊಳ್ಳಿ. ಭಗವಂತನಿಗೆ ಆದಷ್ಟು ನಾವು ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ರೆ ಖಂಡಿತ ನಮಗೆ ಯಾವುದೇ ದೇವರಾಗಲಿ ವರವನ್ನು ಕೊಡ್ತಾನೆ. ಈಗ ಮುಖ್ಯವಾಗಿ ಪೂಜೆಯ ಬಗ್ಗೆ ಹೇಳಿದ್ರೆ ಭಗವಂತ ಹೇಳ್ತಾನಂತೆ, ಬರೀ ನನ್ನನ್ನು ಆರಾಧನೆ ಮಾಡೋದಲ್ಲ, ಪ್ರತಿಯೊಂದು ದೇವಗಣಗಳನ್ನು ನೀವು ಆರಾಧನೆ ಮಾಡಬೇಕು ಅಂತ ಸ್ವತಃ ಭಗವಂತನೇ ಹೇಳಿದ್ದಾನೆ. ಈಗ ಗಣೇಶ ಚತುರ್ಥಿ, ಗಣಪತಿ ಹಬ್ಬ, ಹೀಗೆ ಗೌರಿ ಗಣೇಶ ಪ್ರತಿಯೊಂದು ನಾವು ಏನೇನು ಹಬ್ಬಗಳನ್ನು ಆಚರಣೆ ಮಾಡ್ತೀವಲ್ವ, ಅದನ್ನೆಲ್ಲ ಕಂಪಲ್ಸರಿ ಮಾಡಲೇಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ. ನಿಮ್ಮ ನಿಮ್ಮ ಇಷ್ಟಾರ್ಥಗಳ ಈಡೇರಿಕೆಗಾಗಿ ಆಯಾ ದೇವತೆಗಳನ್ನು ನೀವು ಪೂಜೆ ಮಾಡಲೇಬೇಕು ಅಂತ ಭಗವಂತ ಹೇಳಿದನಂತೆ. ಹಾಗಾಗಿ ಎಲ್ಲ ದೇವತೆಗಳ ಆರಾಧನೆ ನಮಗೆ ತುಂಬ ಮುಖ್ಯವಾದದ್ದು. ಆಯಾ ಕಾಲದಲ್ಲಿ ಯಾವಾಗ ಯಾವಾಗ ನಾವು ಹಬ್ಬಗಳನ್ನು ಆಚರಣೆ ಮಾಡ್ತಾ ಇರ್ತೀವೋ ಅದೇ ಪ್ರಕಾರವಾಗಿ ಹಬ್ಬಗಳನ್ನು ಆಚರಣೆಯನ್ನು ಮಾಡ್ತಾ ಬರಬೇಕು. ಅದು ನಮ್ಮ ವಂಶಕ್ಕೆ, ನಮ್ಮ ಏಳಿಗೆಗೆ ದಾರಿಯಾಗುತ್ತೆ, ನಮ್ಮ ವಂಶ ವೃದ್ಧಿ ಆಗುತ್ತೆ, ಮನೆ ಸುಖವಾಗಿರುತ್ತೆ. ಹೀಗೆ ಹಾಗಾಗಿ ಹಬ್ಬ ಬಂತು ಪೂಜೆ ಮಾಡಬೇಕು, ಅಡುಗೆ ಮಾಡಬೇಕು ಅಂತ ಟೆನ್ಷನ್ ಮಾಡ್ಕೊಳ್ಳೋದು, ಗಾಬರಿ ಮಾಡ್ಕೊಳ್ಳೋದು, ಅಯ್ಯೋ ಚಿಂತೆ ಮಾಡೋದು, ಇದೆಲ್ಲ ಮಾಡ್ಕೋಬೇಡ್ರಿ. ಭಯ ಬೀಳೋದಾಗಲಿ, ಖುಷಿ ಖುಷಿಯಿಂದ ಎಷ್ಟು ನಿಮಗೆ ಸಾಧ್ಯನೋ ಅಷ್ಟು ನಿಮ್ಮ ತನು ಮನ ಧನದಿಂದ ಭಗವಂತನ ಅರ್ಚನೆಯನ್ನು ಮಾಡಿರಿ. ನಿಮ್ಗೆ ಎಷ್ಟು ಕೊಟ್ಟಿದ್ದಾನೋ ದೇವರು ಅಷ್ಟರಲ್ಲಿ ಮಾಡಿರಿ, ಅದನ್ನೇ ಭಗವಂತ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಎಲ್ಲರೂ ವ್ರತ ಬಂದಿದೆ, ಪೂಜೆ ಬಂದಿದೆ, ಖುಷಿಯಿಂದ ಮಾಡಿರಿ. ಅಯ್ಯೋ ಬೆಳಗ್ಗೆ ಎದ್ದು ಎಷ್ಟು ಸಡಗರ ಇರುತ್ತೆ ಹೇಳ್ರಿ ಮನೇಲಿ. ಗೌರಿ ಗಣೇಶ ಆದಮೇಲೆ ನಮ್ಮ ಮನೇಲಂತೂ ತುಂಬ ಒಂಥರ ಬಣ ಬಣ ಅನಿಸ್ಬಿಡುತ್ತೆ ಅಲ್ವಾ, ಎಲ್ಲ ಕಡೆ ದೀಪಗಳು ಹಚ್ಚಿಟ್ಕೊಂಡು ಖುಷಿಯಾಗಿ ಎಷ್ಟು ಕಳಕಳೆ, ದೇವರು ಬಂದಿದ್ದಾನೆ ಮನೆಗೆ ಅಂತಂದರೆ ಆ ಮನೆಯ ಲಕ್ಷಣನೇ ಬೇರೆ ಆಗುತ್ತೆ ಸ್ನೇಹಿತರೆ. ಪೂಜೆ ಪುನಸ್ಕಾರ, ದೇವರು ಬಂದಿದ್ದಾನೆ, ಆರತಿ ಮಂಗಳಾರತಿ, ಅದರ ಲಕ್ಷಣನೇ ಚೆನ್ನಾಗಿರುತ್ತೆ ಮನೆಯಲ್ಲಿ. ಏನೋ ಒಂಥರ ಕಳಕಳೆ. ಮಾರನೇ ದಿವಸದಿಂದ ನೋಡ್ರಿ ಒಂಥರ ಡಲ್ಲಾಗಿರುತ್ತೆ ಮನೆ, ಬೋರ್ ಹೊಡೆಯುತ್ತೆ ಅಲ್ವಾ. ದೇವ್ರು ಕೂತಿದ್ದಾನೆ ಅಂದರೆ ಅಷ್ಟು ಒಂದು ವೈಬ್ರೇಷನ್ನು, ಆ ಶಕ್ತಿಯಲ್ಲಿರುತ್ತೆ. ಹಾಗಾಗಿ ಮನೆ ಅಷ್ಟು ಕಳಕಳೆಯಾಗಿ ಸುಗಂಧಭರಿತವಾಗಿರುತ್ತೆ. ನೀವು ಅಲ್ವಾ ಅಬ್ಸರ್ವ್ ಮಾಡಿರಿ, ನಾವು ಗೌರಿ ಗಣೇಶನೇ ಮಾಡಲಿ, ಮಾರನೇ ದಿವಸ ಎಷ್ಟು ಬೇಜಾರು ಅನಿಸುತ್ತೆ ಗೌರಿ ಗಣೇಶನ ಕಳಿಸಿದ ಮೇಲೆ. ಇಲ್ಲಿ ಜಾಗ ಎಷ್ಟು ಚೆನ್ನಾಗಿತ್ತಲ್ಲಪ್ಪ, ಮನೆಯೆಲ್ಲ ಘಮ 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 ಅಂತ ಇರುತ್ತೆ, ಎಲ್ಲ ಹೂವು ಇದರಿಂದ ಧೂಪದಿಂದ ಅಲ್ವಾ. ಹಾಗಾಗಿ ನಾವು ಭಗವಂತ ಬರ್ತಾ ಇದ್ದಾನೆ, ದೇವರು ಬರ್ತಾ ಇದ್ದಾರೆ ಅಂದರೆ ಖುಷಿ ಖುಷಿಯಿಂದ ಸಂತೋಷದಿಂದ ಆತನನ್ನು ಬರಮಾಡಿಕೊಂಡು ನಾವು ಸಕಲ ಆದರಾದಿತ್ಯಗಳನ್ನು ಕೊಟ್ಟು ನಾವು ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗಿ ತೃಪ್ತಿಯಾಗಿ ಭಗವಂತ ನಮಗೆ ಆಶೀರ್ವಾದ ಮಾಡಿ ಹೋಗ್ತಾನೆ. ಹಾಗಾಗಿ ಅನಂತ ಪದ್ಮನಾಭನಿಗೆ ಇದಿಷ್ಟು ನೀವು ಮುಖ್ಯವಾಗಿ ಮಾಡಲೇಬೇಕು. ಈಗ ಇನ್ನೊಂದು ಮುಖ್ಯವಾದ ವಿಷಯ ಸ್ನೇಹಿತರೆ, ಒಂದೆರಡು ಕಮೆಂಟ್ ಬಂದಿತ್ತು ನನಗೆ, ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ನೀವು ದಾರವನ್ನು ವಿಸರ್ಜನೆ ಮಾಡ್ತೀವಿ ಹೋದ ವರ್ಷದ್ದು ಅಂತಂದರೆ, ವಿಸರ್ಜನೆ ಮಾಡುವಾಗ ಒಂದು ಮಂತ್ರ ಇದೆ, ಅದನ್ನು ಹೇಳಿ ದಾರವನ್ನು ಫಸ್ಟು ಹಾಕೋಬೇಕು, ಆಮೇಲೆ ಹಳೆಯದನ್ನು ತೆಗಿಬೇಕು, ಆಯಿತಾ? ಈಗ ದಾರವನ್ನು ವಿಸರ್ಜನೆ ಮಾಡುವಾಗ ಹೇಳುವಂತಹ ಮಂತ್ರ: ನಮಸ್ತೆ ಸರ್ವದೇವಾಯ ವಿಶ್ವರೂಪಧರಾಯ ಚ ಸೂತ್ರಗ್ರಂಥಿಷು ಸಂಸ್ಥಾಯ ಅನಂತಾಯ ನಮೋ ನಮಃ ಅಂತ ಹೇಳಿಬಿಟ್ಟು ಶ್ರೀಮದ್ ಅನಂತ ಪದ್ಮನಾಭ ಸ್ವಾಮಿನೇ ನಮಃ ಜೀರ್ಣದೋರ ವಿಸರ್ಜನಂ ಅಂತ ಹೇಳಬೇಕು. ಜೀರ್ಣದೋರ ವಿಸರ್ಜನಂ ಅಂತ ಹೇಳಿ ತೆಗೆದು ಹೊಸ ದಾರವನ್ನು ಹಾಕೊಳ್ಳೋವಾಗ ಒಂದು ಮಂತ್ರ ಇದೆ, ಅದನ್ನು ಹೇಳಿ ನೀವು ದೋರವನ್ನು ಹಾಕ್ಕೋಬೇಕು. ನಾನು ದಾರ ಹಾಕೊಳ್ಳೋ ಮಂತ್ರ, ದಾರ ತೆಗೆಯೋ ಮಂತ್ರ ಎರಡನ್ನೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ನೋಡ್ಕೊಳ್ಳಿ. ಹೀಗೆ ಸಂಕಲ್ಪವನ್ನು ಸಹ ಮಾಡಿಕೊಂಡು ನೀವು ಪೂಜೆಯನ್ನು ಮಾಡಬೇಕು. ಸಂಕಲ್ಪದ ಮಂತ್ರನೂ ಸಾಧ್ಯವಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸಂಕಲ್ಪ ಮಂತ್ರ, ದಾರವನ್ನು ವಿಸರ್ಜನೆ ಮಾಡೋದು, ದಾರವನ್ನು ಹಾಕ್ಕೊಳ್ಳೋದು. ಹಾಗಾಗಿ ಫಸ್ಟು ದಾರವನ್ನು ಹಾಕ್ಕೊಳ್ಳೋ ಮಂತ್ರ ಬರೆದಿರ್ತೀನಿ, ಆಮೇಲೆ ದಾರವನ್ನು ವಿಸರ್ಜನೆ ಮಾಡೋ ಮಂತ್ರನೂ ಸಹ ಬರೆದು ಹಾಕ್ತೀನಂತೆ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋ ಹೇಳಿದ್ನಲ್ಲ, ಅಡುಗೆ ವಿಚಾರವಾಗಿ ಹಾಕ್ತೀನಂತೆ, ಕಾಯ್ತಾ ಇರ್ರಿ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.